ಎಸ್, ನಮ್ಮ ಜೊತೆಗೆ ಮತ್ತೊಬ್ಬರು ಹೋರಾಟಗಾರರಾಗಿರುವಂಥ ಸಾಬು ಅವರು ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಈ ಹಿಂದಿನಿಂದಲೂ ನೀವು ಹೋರಾಟವನ್ನು ಮಾಡ್ತಾ ಇದ್ರಿ, ಅನೇಕ ವಿದ್ಯಾರ್ಥಿಗಳ ಜೊತೆಗೂ ಕೂಡ ನಿಂತಿದ್ರಿ ಸರ್. ನೀವು ಏನು ಕಂಡ್ಕೊಂಡಿದ್ರಿ ಸರ್ ಈ ನರ್ಸಿಂಗ್ ಕಾಲೇಜಿನ ಅಧ್ಯಕ್ಷನ ಕುರಿತಾದ ಮಾಹಿತಿ?
ಅಂದ್ರೆ ಈಗ ನೀವು ಕೇಳ್ತಿರೋದು Mulki Saint Ann's College of Nursing ಅಲ್ಲ?
ಹೌದು ಹೌದು ಹೌದು.
ನಮ್ಗೆ ಸುಮಾರು ಒಂದ್ 2 ತಿಂಗಳು 3 ತಿಂಗಳು ಮುಂಚೆ ಕೇರಳದಿಂದ ಬಂದಿರುವಂತ ಅನೇಕ ಮಕ್ಕಳು ಅವ್ರದ್ದೊಂದು ಸಮಸ್ಯೆ ಹಿಡ್ಕೊಂಡು ನಮ್ಮ ಹತ್ರ ಬಂದಿದ್ರು. ಸುಮಾರು 10-12 ಮಕ್ಕಳಿದ್ರು ಅವರು. ಅವ್ರದ್ದು ಸಮಸ್ಯೆ ಏನಂತ ಹೇಳಿದ್ರೆ, ಅವರು ಅಲ್ಲಿ ಜಾಯಿನ್ ಆಗ್ಲಿಕ್ಕೆ ಬರುವಾಗ ಅವರಿಗೆ ಒಂದು ಫೀಸ್ ಹೇಳಿದ್ದಾರೆ, ಅದು ಅವ್ರದ್ದು ಲೆಟರ್ ಅಲ್ಲಿ ಬರೆದು ಕೊಟ್ಟಿದ್ದಾರೆ. ಆದ್ರೆ ಈಗ ಎಕ್ಸಾಮ್ ಹತ್ತಿರ ಆಗುವಾಗ ಆ ಫೀಸ್ ಅಲ್ಲ, ಇನ್ನು ಬೇರೆ ಫೀಸ್ ಕೇಳ್ತಾ ಇದ್ದಾರೆ. ಈ ರೀತಿಯಾಗಿ ಅವರಿಗೆ ಅದು ಕಟ್ಲಿಕ್ಕೆ ಸಮಸ್ಯೆ ಆಗಿ ಅವರು ಹಾಲ್ ಟಿಕೆಟ್ ಕೊಡದೆ ಅವರಿಗೆ ಎಕ್ಸಾಮ್ ಸಹ ಕೂತ್ಕೊಳ್ಳಿಕ್ಕೆ ಅವರು ಬಿಡ್ಲಿಲ್ಲ. ಅದಕ್ಕೆ ಮುಲ್ಕಿ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದ್ರೂ ನಮ್ಮ ಪೊಲೀಸ್ನವರು ಅದಕ್ಕೆ ಏನಿದೆ ಒಂದು ಕಂಪ್ಲೇಂಟ್ ಅನ್ನು ತಕೊಂಡಿದ್ದಾರೆ ಮತ್ತು ಕೇಳ್ತೇನೆ ಬಿಡ್ತೇನೆ ಅಂತೇಳಿ ಅಲ್ಲಿಗೆ ಬಿಟ್ಟಿದ್ದಾರೆ. ಅದೇ ರೀತಿ ಅವರು ಮತ್ತೆ ಅವರಿಗೆ ಯಾವುದೇ ಇದು ಯಾರು ಸಹ ಇದರ ಬಗ್ಗೆ ಒಂದು ಕೇಳಲಿಕ್ಕೆ ಯಾವ ಜನ ಇಲ್ಲ ಅಂತೇಳಿ ಅವರು DC ಅಲ್ಲಿ ಹೋಗಿದ್ದಾರೆ. DC ಅವರಲ್ಲಿ DC ಅವರಿಗೆ ಸಹ ಕಂಪ್ಲೇಂಟ್ ಕೊಡುವಾಗ ಅವರು ಸಹ ಹೇಳಿದ್ದಾರೆ, ರೈಟಿಂಗ್ಸ್ ಅಲ್ಲಿ ಕೊಟ್ಟಿದ್ದಾರೆ, ಅದು ನಾನು ಮಾತಾಡ್ತೇನೆ ನೋಡ್ತೇನೆ ಬಿಡ್ತೇನೆ ಅಂತೇಳಿ. ಮತ್ತೆ ಅವ್ರದ್ದು ಸಹ ಸುದ್ದಿ ಇಲ್ಲ. ಮತ್ತೆ ಏನ್ ಮಾಡಿದ್ದಾರೆ ಅವರು, ನಮ್ಮ ಉಸ್ತುವಾರಿ ಸಚಿವರಾದಂತ ದಿನೇಶ್ ಗುಂಡೂರಾವ್ ಅವರಿಗೆ ಸಹ ಲಿಖಿತವಾಗಿ ಕೊಟ್ಟಿದ್ದಾರೆ. ಆದ್ರೆ ಈ ತನಕ ಸಹ ಯಾವುದೇ ಅದಕ್ಕೆ ಒಂದು ಏನಾಗಿದೆ ಅಂತ ಆಗಿದೆ ಅಂತೇಳಿ ಏನು ಗೊತ್ತಿಲ್ಲ. ಅಂತೂ ಈಗ ಅದರ ಮೇಲೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ, ಜಯನಗರದಲ್ಲಿರುವಂತ ಯೂನಿವರ್ಸಿಟಿ ಅವರಿಗೆ ಸಹ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಅದು ಕಂಪ್ಲೇಂಟ್ ಕೊಟ್ಟು ಅದೇನು ಅದು ವೇಸ್ಟ್ ಡಬ್ಬಕ್ಕೆ ಹಾಕಿದಾರೆ ಇದು ಅದು ಸಹ ಗೊತ್ತಿಲ್ಲ. ಅಂತೂ ಇಲ್ಲ ಸರ್, ಏನೆಲ್ಲ ಬಡವರಿಗೆ ಏನಾದ್ರೆ ಕೇಳೋರು ಹೇಳೋರು ಯಾರಿಲ್ಲ. ಇದು ಏನಾಗ್ತಿದೆ ಹೇಳಿ ಸುಖ ಇಲ್ಲ.
ಯಾಕೆ ಸರ್ ಈ ರೀತಿ ಯಾರು ಕೂಡ ಈತನ ವಿರುದ್ಧ ಕ್ರಮ ಯಾಕೆ ತೆಗೆದುಕೊಳ್ತಾ ಇಲ್ಲ? ಈತನ ಕಾಲೇಜು ವಿರುದ್ಧ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ?
ಎಂದ್ರೆ ಯಾರಿಗೂ ಬೇಡ, ಅವರವರದೇ ಅವರಿಗೆ ಸಾಕು. ಯಾರಿಗೆ DC ಅವರಿಗೆ ಕೊಟ್ಟು DC ಅವರು ಅದರ ಬಗ್ಗೆ ಮಾತಾಡುವುದಿಲ್ಲ ಅಂತ ಹೇಳಿದ್ರೆ ನೀವು ಯೋಚಿಸಿ ನೋಡಿ. ಮತ್ತು ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರು ಅವರಿಗೆ ಸಹ ಲಿಖಿತವಾಗಿ ಕೊಟ್ಟಿದ್ದಾರೆ. ಆದ್ರೂ ಸಹ ಅದರದ್ದು ಕೊಟ್ಟಿದ್ದಾರೆ ಹೊರತು ಅದರಲ್ಲಿ ಏನಿಲ್ಲ, ಅದರಲ್ಲಿ ಉತ್ತರ ಏನಿಲ್ಲ ಅವರಿಗೆ ಅಂತ ನೋಡಿ ಸರ್. ಇದಂತಲ್ಲ, ಈ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅಂಡರ್ ಅಲ್ಲಿ ಏನಿದೆ ಕಾಲೇಜು, ನರ್ಸಿಂಗ್ ಕಾಲೇಜು, ಪ್ಯಾರಾಮೆಡಿಕಲ್ ಇಂಥ ಕಾಲೇಜುಗಳಿವೆ. ಯಾವುದೇ ಕಾಲೇಜುಗಳಲ್ಲಿ ಬಹಳಷ್ಟು ಬಹಳಷ್ಟು ಕಾಲೇಜುಗಳಲ್ಲಿ ಮೂಲ ಸೌಕರ್ಯಗಳಿಲ್ಲ.
ಇಂಥ ಕಳಪೆ ರೀತಿಯಲ್ಲಿ ಅದು ವಿದ್ಯಾಭ್ಯಾಸ ನಡೀತಿದೆ, ಪ್ರಾಕ್ಟಿಕಲ್ ಇಲ್ಲ. ಏನಂತ ಹೇಳಿದ್ರೆ ನನಗೆ ತಿಳಿದ ಮಟ್ಟಿಗೆ ಅವರು ಸಹ ಇಲ್ಲ. ಅವರು ಬರ್ತಾರೆ, ವರ್ಷಕ್ಕೊಮ್ಮೆ LIC ಅಂದ್ರೆ ಅವರಿಗೆ ಅಪ್ಲಿಕೇಶನ್ ಮಾಡಿಸಿ ಕೊಡ್ತಾರೆ, ರಿನ್ಯೂವಲ್ ಮಾಡಿ ಕೊಡ್ತಾರೆ. ಆಗ ಇದೆಲ್ಲ ನೋಡುದಿಲ್ಲ, ಕಂಪ್ಲೇಂಟ್ ನೋಡುದಿಲ್ಲ, ವಿದ್ಯಾರ್ಥಿಗಳಲ್ಲಿ ಚರ್ಚೆ ಮಾಡುದಿಲ್ಲ, ವಿದ್ಯಾರ್ಥಿಗಳಲ್ಲಿ ಕೇಳುದಿಲ್ಲ. ನೂರಾರು ಕಂಪ್ಲೇಂಟ್ ಇದೆ. ನಾವು ಬೇರೆ ಸಹ ಕಳಿಸಿದ್ದೇವೆ. ಅಂದ್ರೆ ಈ ಸರ್ಕಾರಿ ಕೋಟಾ ವಿದ್ಯಾರ್ಥಿಗಳನ್ನು ಸರ್ಕಾರ ಅಲಾಟ್ಮೆಂಟ್ ಕಳಿಸುವಾಗ ಅವರಿಗೆ ಏನು 10,000 15,000 ಈ ರೀತಿ ಫೀಸ್ ಇರ್ತದೆ.
ಹೌದು ಹೌದು.
ಇಲ್ಲಿ ಬರುವಾಗ ಈ ಮ್ಯಾನೇಜ್ಮೆಂಟ್ನವರು ಅವರಿಂದ ತಗೊಳ್ಳುವಂತ ಫೀಸೇ ಬೇರೆ.
ಹೌದು ಹೌದು.
ಆಗ ಪಾಪ ಮಕ್ಕಳಿಗೆ ಹಳೆ ಅಂದ್ರೆ ಗ್ರಾಮೀಣ ಪ್ರದೇಶದಿಂದ ಬಂದಂತವರು ಕೂಲಿ ಕಾರ್ಮಿಕರು.
ಕರೆಕ್ಟ್. ಹೌದು.
ಅವರಿಗೆ ಕಲೀಲಿಕ್ಕೆ ಆಗದೆ ಎಷ್ಟೋ ಮಂದಿ ಅವರು ಅವರ ಕಲಿಕೆಯನ್ನು ಮೊಟಕುಗೊಳಿಸಿದ್ದಾರೆ ನರ್ಸಿಂಗ್ ಕಲಿಕೆಯಿಂದ.
ಹೌದು ಹೌದು ಹೌದು.
ಇದೆಲ್ಲ ಗೊತ್ತಿದೆ, ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅವರಿಗೆ ಗೊತ್ತಿದೆ, ಮತ್ತೆ ಈ ಅಧಿಕಾರಿಗಳಿಗೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಆದ್ರೆ ಇವರಿಗೆ ಏನು ಕ್ರಮ ಕೈಗೊಳ್ಳುವುದಿಲ್ಲ.
ಒಂದು ಖಂಡಿತವಾಗ್ಲೂ ಕ್ರಮ ಕೈಗೊಳ್ಳಬೇಕು ಮತ್ತೆ ನ್ಯಾಯ ಸಿಗಬೇಕು. ಯಾಕೆಂತ ಹೇಳಿದ್ರೆ ಅನೇಕ ವಿದ್ಯಾರ್ಥಿಗಳ ಭವಿಷ್ಯ ಏನಾಗ್ತಾ ಇದೆ ಇಲ್ಲಿ ಹಾಳಾಗ್ತಾ ಇದೆ ಅಲ್ವಾ?
ಹೌದು, 100% 100% ಹಾಳಾಗ್ತಿದೆ. ಯಾಕಂತ ಹೇಳಿದ್ರೆ ಇದರಿಗೆ ನಮ್ದು ಏನಿದೆ, ನಮ್ಮ ಜನಪ್ರತಿನಿಧಿಗಳು ಇದಕ್ಕೆ ಒಂದು ಸರಿಯಾದ ಅಂದ್ರೆ ಏನಾಗ್ತಿದೆ, ಎಂತ ಆಗ್ತಿದೆ, ಇನ್ನು ಒಮ್ಮೆ ಮಕ್ಕಳ ಸ್ಟೂಡೆಂಟ್ಸ್ ಬಂದು ಸೇರಿದ ಅಥವಾ ಹೊರ ರಾಜ್ಯದ ಮಕ್ಕಳೆಲ್ಲ ಬಂದು ಸೇರುತ್ತಾರೆ, ಮತ್ತೆ ಅವರಿಗೆ ಇಲ್ಲಿ ಯಾರು ಸಹ ಕೇಳುವವರು ಹೇಳುವರು ಏನಿರುವುದಿಲ್ಲ.
ಖಂಡಿತ. ಹೌದು ಹೌದು.
ಸಿಕ್ಕಿ ಹಾಕಿಕೊಳ್ತಾರೆ.
ಹೌದು ಹೌದು.
ಈಗ ನೀವು ಇಲ್ಲ, ಈಗ ಇದು ಈ ರೀತಿ ಹೋರಾಟ ಮಾಡ್ತಿದ್ದೀರಿ, ಇಲ್ಲಿದೆ ಸ್ಥಳೀಯ ಇದೆ ಜಿಲ್ಲೆದಾದ ಕಾರಣ ಇಷ್ಟೆಲ್ಲ ಧ್ವನಿ ಹೊರಗೆ ಬರ್ತಾ ಉಂಟು, ಏನು ವಿಚಾರ ಅಂತ.
ಹೌದು, ಕರೆಕ್ಟ್. ಹೌದು.
ಎಷ್ಟೋ ಮಕ್ಕಳು ಈಗ ಸಮಸ್ಯೆಯಿಂದ ಸಹಿಸಿಕೊಂಡು ಅವರು ಬಿಟ್ಟು ಹೋಗಿದ್ದಾರೆ, ಇಡೀ ಶಾಪ ಹಾಕಿಕೊಂಡು.
ಹೌದು ಹೌದು. ಸರ್ಟಿಫಿಕೇಟ್ ಬೇಡ, ದುಡ್ಡು ಬೇಡ ಅಂತ ಸುಮ್ಮನೆ ಹೋಗಿದ್ದಾರೆ.
ಏನಿಲ್ಲ ಏನಿಲ್ಲ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ಯಾರು ಸ್ಪಂದನ ನೀಡುದಿಲ್ಲ, ಯಾರು ಸಹ ಇಲ್ಲ. ಯಾವ ಪೊಲೀಸ್ ಸ್ಟೇಷನ್ಗೆ ಹೋದ್ರು ಅವರಿಗೆ ನ್ಯಾಯ ಸಿಗುವುದಿಲ್ಲ. ಅದನ್ನ ಎಲ್ಲ ಬಿಡಿ, ಜಿಲ್ಲಾಧಿಕಾರಿ ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಹೋದ್ರು ಸಹ ಅವ್ರು ಮಾತಾಡುದಿಲ್ಲ. ಆ ರೀತಿಯಾಗಿದೆ ಸಮಸ್ಯೆಗಳು.
ಸರ್, ಈಗ ಅನೇಕರು ಈಗ ಬೇರೆ ಬೇರೆ ವಿದ್ಯಾರ್ಥಿ ಸಂಘಟನೆಗಳು ಕೂಡ ಧ್ವನಿ ಎತ್ತಾ ಇದೆ, ಈ ಅನ್ಯಾಯದ ವಿರುದ್ಧ ಹೋರಾಟ ಮಾಡಲಿಕ್ಕೆ ಮುಂದಾಗಿದೆ ಸರ್. ಯಾವ ರೀತಿಯಾಗಿ ನೀವು ಅವರಿಗೆ ಸಹಕಾರ ನೀಡ್ಬೋದು ಅಥವಾ ನಿಮ್ಮ ಜೊತೆಗೆ ಅವರು ಹೇಗೆ ಸೇರ್ಕೋಬಹುದು, ಹೇಗೆ ಹೋರಾಟ ಮಾಡ್ತೀರಾ ಅಂತ?
ನಾನು ಸಂಪೂರ್ಣವಾಗಿ ಈ ನೊಂದ ವಿದ್ಯಾರ್ಥಿಗೆ ನಾನು ಈ ಹೋರಾಟಕ್ಕೆ ಸಹಾಯ ನೀಡ್ತೇನೆ. ಯಾಕಂತ ಹೇಳಿದ್ರೆ ದಕ್ಷಿಣ ಕನ್ನಡ ಬುದ್ಧಿವಂತರ ಜಿಲ್ಲೆ ಇದು, ಪರಶುರಾಮನ ಸೃಷ್ಟಿ ಇದು. ಇಲ್ಲಿ ಇಂಥ ಈ ಕಳ್ಳರಿದ್ದಾರಲ್ಲ, ಇಂಥವರನ್ನೆಲ್ಲ ಇಟ್ಕೊಂಡು ಇದು ಮುಂದೆ ಹೋದ್ರೆ ನಾಳೆ ನಮ್ಮ ಜಿಲ್ಲೆಯ ಕೆಟ್ಟ ಹೆಸರು ಬರ್ತದೆ.
ಖಂಡಿತ ಖಂಡಿತ, ಹೌದು.
ಏನು ಏನು ಇದರದ್ದು ABCD ಗೊತ್ತಿಲ್ಲದವನು ಕಾಲೇಜ್ ಮಾಡ್ತಾನೆ. ಅವ ಒಂದು ದುಡ್ಡಿನ ದಾಹಕ್ಕಾಗಿ ಮಾಡುವಂಥದ್ದು ಇದೆಲ್ಲ.
ಹೌದು ಹೌದು ಹೌದು.
ಅಲ್ಲದೆ ಅವನಲ್ಲಿ ಏನು ಸೇವೆ ಮಾಡುವಂತ ಮನೋಭಾವ ಏನಿಲ್ಲ.
ಹೌದು ಹೌದು.
ಆದ್ದರಿಂದ ಇಂಥವರೆಲ್ಲ ನಿಜವಾಗಿ ಅವರ ಅಫಿಲಿಯೇಷನ್ ಕ್ಯಾನ್ಸಲ್ ಮಾಡಿಸ್ಬೇಕು.
ಹೌದು.
ಎಂದ್ರೆ ನಾವು ನೋಡಿದ್ದೇವೆ, ಅದಕ್ಕೆಂದು ಯಾವುದೇ ಒಂದು ಹಾಸ್ಪಿಟಲ್ ಇಲ್ಲ.
ಹೌದು ಹೌದು.
ಹಾಸ್ಪಿಟಲ್ ಇಲ್ಲ, ಕ್ಲಿನಿಕಲ್ ಪ್ರಾಕ್ಟಿಕಲ್ ಎಲ್ಲಿ ಕೊಡ್ತಾರೆ ಇವರು? ಈ ನಾಳೆ ಖಾಲಿ ಸರ್ಟಿಫಿಕೇಟ್ ಇಟ್ಕೊಂಡು ಬಂದ್ರೆ ಈ ಮಕ್ಕಳು ನಾಳೆ ನರ್ಸಿಂಗ್ ಕಲ್ತು ಯಾವ ಯಾವ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡೋ, ಯಾವ ಯಾವ ಬಡವರು ಬಂದ್ರು ಅವರ ಮೇಲೆ ಪ್ರಯೋಗ ಮಾಡುದಲ್ಲ, ಅವರ ಪರಿಸ್ಥಿತಿ ಏನಾಗ್ತದೆ? ನಾಳೆ ಆರೋಗ್ಯದ ದೃಷ್ಟಿಯಲ್ಲಿ ಏನಾಗ್ತದೆ ನೋಡಿ, ಗುಣಮಟ್ಟ ಇರ್ಬೇಕಲ್ಲ. Hello hello hello.
Yes sir, ನಿಮ್ ಧ್ವನಿ ಕೇಳಿಸ್ತಾ ಇದೆ, ಹೇಳಿ ಹೇಳಿ.
ಅಲ್ಲ, ಅದೇ ಶಿಕ್ಷಣ ಅಂದ್ರೆ ಗುಣಮಟ್ಟ ಇರಬೇಕು, ಅದು ಸಹ ಆರೋಗ್ಯದ್ದು. ಆರೋಗ್ಯದಲ್ಲಿ ಈ ರೀತಿ ಕಳಪೆ ಆಗ್ಬಾರ್ದು.
ಹೌದು.
ಅದು ಅಂದ್ರೆ ಸಂಬಂಧಪಟ್ಟ ಇಲಾಖೆ, ಆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅವರು ಇದರ ಬಗ್ಗೆ ಇನ್ನಷ್ಟು ಕಠಿಣ ಕ್ರಮ ಕೈಗೊಳ್ಬೇಕು.
ಖಂಡಿತ ಖಂಡಿತ, ಹೌದು. ನಿಮ್ಮ ಹೋರಾಟ ಮುಂದುವರಿಲಿ ಸರ್, ನಾವು ಕೂಡ ನಿಮ್ಮ ಜೊತೆಗಿದ್ದೇವೆ.
ಓಕೆ ಓಕೆ
ನಾವು ಕೂಡ ಬೇರೆ ಬೇರೆ ವಿಚಾರಗಳು ನಿಮ್ಮನ್ನು ಮತ್ತೆ ಸಂಪರ್ಕ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ sir.
Okay okay
okay okay, ಧನ್ಯವಾದಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.